ಮೋದಿ ಅವ್ರು ಕನ್ವಿನ್ಸ್ ಆಗಿರೋದು, ಆರ್ ಎಸ್ ಎಸ್ ಕನ್ವಿನ್ಸ್ ಆಗಿರೋದು, ಕಮ್ಯುನಿಸ್ಟ್ ಕನ್ವಿನ್ಸ್ ಆಗಿರೋದು, ಅಥವಾ ನಮ್ಮ ಒಳಗಡೆ ಇರ್ತಕ್ಕಂಥ ಎಲ್ಲ ಉಪ ಸಮುದಾಯಗಳು ಕನ್ವಿನ್ಸ್ ಆಗಿರೋದು ನೀವು ಹೋರಾಟದ ಮೂಲಕನೇ. ಒಂದು ವೇಳೆ ಸಾರ್ ಹೇಳ್ದಂಗೆ ಒಂದೇ ಕಮ್ಯುನಿಟಿ ಬಗ್ಗೆ ನಾವು ಏನಾದ್ರು ತೀರ್ಮಾನ ತಗೊಂಡಿದ್ರೆ ಇಷ್ಟೊತ್ತಿಗೆಲ್ಲ ಮಾದಿಗರು ಆರು ಪರ್ಸೆಂಟ್ ಮೀಸಲಾತಿ ತಗೊಂಡು ತಮಿಳುನಾಡಲ್ಲಿರ್ತಕ್ಕಂಥ ಅರುಂಧತಿಯಾರ್ ಕಮ್ ಅರುಂಧತಿಯಾರ್ ಕಮ್ಯುನಿಟಿ ಇದೆಯಲ್ಲ, ಅವ್ರ ಥರ ಸಪ್ರೇಟ್ ಆಗಿರ್ಬೋದಾಗಿತ್ತು. ಮಾದಿಗರ ದೊಡ್ಡತನ ದಲಿತ ಚಳವಳಿಯಿಂದ, ಪ್ರೊಫೆಸರ್ ಬಿ ಕೆ ಅವರಿಂದ, ಬಾಬಾ ಸಾಹೇಬರಿಂದ ಅತ್ಯಂತ ಪ್ರೇರಣೆಗೊಳಗಾಗಿರ್ತಕ್ಕಂಥ ಸಂಘಟನೆಯ ಶಕ್ತಿ ಮತ್ತು ಮುಂಚೂಣಿ ನಾಯಕರು ಈ ಚಳವಳಿಯಿರೋದ್ರಿಂದ ಮೂವತ್ತು ವರ್ಷಗಳ ಕಾಲ ನಮ್ಗೆ ನಷ್ಟ ಆದ್ರೂ ಪರವಾಗಿಲ್ಲ, ಕಷ್ಟ ಆದ್ರೂ ಪರವಾಗಿಲ್ಲ ಅಂತ ದುಡಿದು ದುಡಿದು ಧೂಳಾಗಿ ಪಾದಗಳೆಲ್ಲ ಸೌದೋಗಿದೆ. ಇದ್ರ ಬಗ್ಗೆ ನಮ್ಗೆ ಆತಂಕ ಇರಬಾರ್ದು. ಯಾಕಂದರೆ ಈ ಹಾಡು, ಈ ಜಾಗೃತಿ, ಈ ಹೋರಾಟ ಇದ್ದಿದ್ದರಿಂದ ಇವತ್ತು ಆಳುವ ಸರ್ಕಾರಗಳು ಮತ್ತು ನಮ್ಮ ಹಿತಶತ್ರುಗಳು, ನಮ್ಮ ಆಂತರಿಕವಾಗಿರ್ತಕ್ಕಂಥ ಎಲ್ಲ ಸಂಗಾತಿಗಳು ನಮ್ಮ ಜೊತೆ ಬರೋಕ್ಕೆ ಸಾಧ್ಯ ಆಗಿದೆ. ಇಲ್ಲಿಗೆ ನಮ್ಮನ್ನೆಲ್ಲ ಅನುಮಾನದಿಂದ ನೋಡಿದವ್ರೆ. ಅದು ಸೂಕ್ಷ್ಮವಾಗಿ ಅರ್ಥ ಆಗ್ತವೆ, ಯಾರ್ಯಾರು ನಮ್ಮ ಅನುಮಾನ ನೋಡ್ತಾರೆ. ಅದಕ್ಕೆ ಹಳ್ಳಿಯಲ್ಲಿ ಒಂದು ಮಾತು ಹೇಳ್ತಾರೆ, ಮಲಗಿದವ್ರನ್ನ ಎಬ್ಬಿಸ್ಬೋದಂತ. ಈ ಟಕ್ ಬಿದ್ದಿರ್ತಾರಲ್ಲ, ಸುಮ್ಮ ಸುಮ್ಮನೆ ಮಲಗೋದಿರ್ತಾರಲ್ಲ, ಅವ್ರನ್ನ ನೀವು ಎಬ್ಸೋಕ್ಕೆ ಆಗಲ್ಲ. ಅದಕ್ಕೋಸ್ಕರ ಬಂದಿರತಕ್ಕಂಥ ಸುಪ್ರೀಂ ಕೋರ್ಟ್ ಆದೇಶವನ್ನು ಯಥಾವತ್ತಾಗಿ ಜಾರಿ ಮಾಡ್ತಕ್ಕಂಥದ್ದು ಇಡೀ ರಾಜ್ಯದ, ಕೇವಲ ಆ ಸೌತ್ ಇಂಡಿಯಾ ಅಲ್ಲ, ಕರ್ನಾಟಕ ಅಲ್ಲ, ತೆಲಂಗಾಣ ಅಲ್ಲ, ಇಡೀ ಆಲ್ ಇಂಡಿಯಾದ ಎಲ್ಲ ರಾಜ್ಯ ಸರ್ಕಾರಗಳ ಜವಾಬ್ದಾರಿ. ಆಯಾ ರಾಜ್ಯ ಸರ್ಕಾರಗಳನ್ನ ಹೆಂಗೆ ಮಾಡಿಸ್ತೀರಿ, ಹೆಂಗೆ ಕನ್ವಿನ್ಸ್ ಮಾಡ್ತಾರೆ ಅನ್ನೋ ಶಕ್ತಿ ಜನ ಚಳವಳಿ ಮೇಲೆ ನಿಂತಿದೆ, ರಾಜಕೀಯ ಪಾರ್ಟಿಗಳ ಮೇಲೆ ನಿಂತಿಲ್ಲ. ಅದಕ್ಕೋಸ್ಕರ ಬಟ್ ಸಿದ್ದರಾಮಯ್ಯನವರಾಗಿರ್ಬೋದು ಸ್ವಾಗತ ಮಾಡಿದ್ದಾರೆ. ಆ ಸ್ವಾಗತ ನಿಜವಾಗಿರ್ತಕ್ಕಂಥ ಸ್ವಾಗತ ಆಗಬೇಕಲ್ವಾ? ಭಾಳ ಜನ ಇವತ್ತು ಫೇಸ್ಬುಕ್ಕಲ್ಲಿ ನಮ್ಮ ಸ್ನೇಹಿತರನ್ನೆಲ್ಲ ಸಿಕ್ಕಾಪಟ್ಟೆ ಹರ್ಕೊಂಡು ತಿಂದಿದ್ದಾರೆ, ಇದು ಕಾಂಗ್ರೆಸ್ ಪ್ರಾಯೋಜಿತ ಅಂತ. ಇವ್ರು ಕಾಂಗ್ರೆಸ್ ಪರವಾಗೇ ತೀರ್ಮಾನ ತಗೊಂತಾರ, ಮತ್ತೊಂದು ಹತ್ತು ವರ್ಷ ಇವರು ಗಣತಿ ಹೆಸರಲ್ಲಿ, ಕೆರೆಪದ್ರ ಹೆಸರಲ್ಲಿ ಮುಂದಕ್ಕೆ ಹಾಕ್ತಾರೆ ಅಂತ ತೀರ್ಮಾನ ಮಾಡಿ ಇವತ್ತೇ ಈ ಸಭೆ ಹಿಂಗೆ ಆಗ್ತದೆ ಅಂತ ಹೇಳ್ಬಿಟ್ಟಾರೆ ಆಲ್ರೆಡಿ. ಒಳ್ಳೇದಲ್ವಾ ಇದು? ಅವರ ಒಪಿನಿಯನ್ನ ನಾವು ಅತ್ಯಂತ ಸ್ವಾಗತವಾಗಿ ಸ್ವೀಕರಿಸಬೇಕಾಗ್ಯದ. ಇದು ನೆಗೆಟಿವ್ ಆಗಿ ನೋಡೋದೇ ಬೇಡ. ನಾವು ಕಾಂಗ್ರೆಸ್ ಅಲ್ಲ, ನಾವು ಬಿ ಜೆ ಪಿ ಅಲ್ಲ, ನಾವು ಜೆ ಡಿ ಎಸ್ ಅಲ್ಲ. ಅತ್ಯಂತ ನೊಂದಿರ್ತಕ್ಕಂಥ ಸಮುದಾಯಗಳಿಗೆ ನೂರ ಒಂದಲ್ಲ, ಈಗ ನೂರ ಐವತ್ತೊಂದು ಜಾತಿಗಳಿಗೆ ಒಳ ಮೀಸಲಾತಿಯನ್ನು ಕೊಡ್ತಕ್ಕಂಥ ಬಹುದೊಡ್ಡ ಕೆಲಸ ನಮ್ಮಿಂದಾಗಿದೆ. ಇದನ್ನ ಅರ್ಥ ಮಾಡ್ಕೋಬೇಕು ನಮ್ಮ ಫೇಸ್ಬುಕ್ ಸ್ನೇಹಿತರು. ನಾವು ಕೇಳಿದ್ದು ನೂರ ಒಂದು ಜಾತಿಗಳು ಒಳ ಮೀಸಲಾತಿ. ಇವತ್ತು ಪರಿಶಿಷ್ಟ ಪಂಗಡಗಳನ್ನು ಯಾರಾದ್ರು ಕೇಳಿದ್ರ ಒಳ ಮೀಸಲಾತಿ? ಅಂದರೆ ಒಳ ಮೀಸಲಾತಿ ಅನ್ನೋದು ಕೇವಲ ಮಾದಿಗರ ಇಶ್ಯೂ ಅಲ್ಲದು. ಎಲ್ಲ ನೊಂದಿರ್ತಕ್ಕಂಥ ಸ- ಸಮುದಾಯಗಳಿಗೆ ಮಾದಿಗರಲ್ಲಿ ಚಮಾರರು, ಮುಚ್ಚಿಗರು, ಸಮಗಾರರು, ಡೋಹಾರು, ಡಕ್ಕಲಿಗರು, ನಿಕೃಷ್ಟವಾಗಿರ್ತಕ್ಕಂಥ ಮಾಷಾಳರಿಗೆ ಫಸ್ಟ್ ರಿಸರ್ವೇಷನ್ ಸಿಗಬೇಕು ಅಂತ ಹೇಳ್ತಕ್ಕಂಥ ಬಹುದೊಡ್ಡ ಆಶೆ ಇದು. ಅದಕ್ಕೋಸ್ಕರ ನಾವು ನೊಂದಿದ್ದೀವಿ. ನಮ್ಮ ಬಗ್ಗೆ ಆತಂಕ ಪಡಬೇಡಿ. We are not Congress, we are not B J P, we are not any political parties. ನಾವು ಅತ್ಯಂತ ಸಮುದಾಯ ಸಂಘಟಕರು. ನಮ್ಮನ್ನು ಯಾರು ಪರ್ಚೇಸ್ ಮಾಡೋಕ್ಕಾಗಲ್ಲ, ನಮ್ಮನ್ನು ಯಾರು ಗುತ್ತಿಗೆ ತೆಗೆದುಕೊಂಡಿಲ್ಲ. ಈ ಸ್ಪಷ್ಟತೆ ಇವತ್ತು ಫೇಸ್ಬುಕ್ ಸ್ನೇಹಿತರು ಕ್ಲಿಯರ್ ಆಗಲಿ. ಖಂಡಿತ ಒಂದು ವಾರದೊಳಗಡೆ ಈಗಾಗಲೇ ಇರ್ತಕ್ಕಂಥ ಮಾಹಿತಿಯನ್ನು ಆಧರಿಸಿ ಸುಪ್ರೀಂ ಕೋರ್ಟ್ ಗೌರವ ಕೊಡೋದಾಗಿದ್ದರೆ, ಈ ದೇಶದಲ್ಲಿ ಸಂವಿಧಾನದ ಜೀವಂತವಾಗಿದ್ದರೆ, ಫಸ್ಟು ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ತೀರ್ಪನ್ನು ಫಸ್ಟು ಏಕಪಕ್ಷೀಯವಾಗಿ ಒಪ್ಕೋಬೇಕು, ಬೇಷರತ್ತಾಗಿ ಒಪ್ಕೋಬೇಕು.
ಬಿ ಜೆ ಪಿಗಾಗಲೇ ತನ್ನ ಪ್ರಣಾಳಿಕೆಯಲ್ಲಿ ಬರ್ಕೊಂಡು ಮಾಧುಸ್ವಾಮಿ ರಿಪೋರ್ಟ್ ಮೂಲಕ ಕಳಿಸಿದೆ, ಅದು ಏನು ಕಳಿಸಿದೆ, ಹೆಂಗೆ ಕಳಿಸಿದೆ ಆಮೇಲೆ ಮಾತಾಡೋಣ. ಒಳ ಮೀಸಲಾತಿಗೆ ಅವ್ರು ಒಪ್ಪಿದ್ದಾರೆ, ಅದೇ ಥರ ಕಾಂಗ್ರೆಸ್ ಸರ್ಕಾರ ಒಪ್ಪಿದೆ, ಜೆ ಡಿ ಎಸ್ ಸರ್ಕಾರ ಪ್ರಣಾಳಿಕೆಯಲ್ಲಿ ಬರ್ಕೊಂಡಿದೆ. ಇನ್ನು ಸಮಸ್ಯೆ ಏನು? ಇನ್ನೂರ ಇಪ್ಪತ್ನಾಲ್ಕು ಶಾಸಕರು ಬೇಷರತ್ತಾಗಿ ನಾಳೆನೆ ಒಂದು ವಾರದಲ್ಲಿ ವರದಿ ತರಿಸಿಕೊಂಡು ಈ ವರದಿಯನ್ನು ನಾವು ಒಪ್ಪಿದೀವಂತ ಕೇಂದ್ರ ಕಳಿಸ್ಬೋದು. ದತ್ತಾಂಶಗಳ ಕೊರತೆ ಇದೆನಾ? ಮೊನ್ನೆ ಸುಪ್ರೀಂ ಕೋರ್ಟಲ್ಲಿ ಅಪೀಲ್ ಹಾಕಿರ್ತಕ್ಕಂಥದಕ್ಕೆ ರವಿಮೋರ್ ರವಿಮೋರ್ ಕುಮಾರ್ ಇರಬೇಕಾಗಿತ್ತು. ಸುಪ್ರೀಂ ಕೋರ್ಟಲ್ಲಿ ಅಪೀಲ್ ಆಗಿರ್ತಕ್ಕಂಥದ್ದಲ್ಲಿ ಗಡ್ಡ ವೆಂಕಟೇಶ್ ಇದ್ದಾರೆ, ನಾನಿದ್ದಾರೆ, ಇನ್ನೂ ಭಾಳಷ್ಟು ಜನ ಇದ್ದಾರೆ. ಅದರಲ್ಲಿ ಸಣ್ಣ ಸಣ್ಣ ಮಾಹಿತಿಗಳನ್ನು ಕೊಟ್ಟಿದ್ದೀವಿ ಮಾದಿಗರು, ಛಲವಾದಿಗಳು. ಏನು ಮಾಹಿತಿ? ನಮ್ಮೂರಲ್ಲಿ ಒಂದು ಬಾವಿದೆ, ನೈಜಾಮ್ ಗೌರ್ಮೆಂಟಲ್ಲಿ ಕಟ್ಟಿರ್ತಕ್ಕಂಥ ಒಂದು ಬಾವಿ, ಸಿಮೆಂಟ್ ಬಾವಿ ಅದು. ಹಲ ಹಲವಾರು ರಾಜ್ಯದ ಕಡೆ ಇರ್ಬೋದು, ಅಲ್ಲಿ ಬೇರೆ ರಾಜ್ಯಗಳಲ್ಲಿ, ಜಿಲ್ಲೆಗಳಲ್ಲಿ. ಆ ಬಾವಿಯಲ್ಲಿ ಒಂದು ಗೋಡೆ ಕಟ್ತಾರೆ. ಆ ಗೋಡೆ ಕಟ್ಟಿರ್ತಕ್ಕಂಥ ನಡುಮಧ್ಯದಲ್ಲಿ ಗೋಡೆ ಕಟ್ಟಿದ್ರೆ ಇಲ್ಲಿ ಮಾದಿಗರೇ ನೀರು ತಗೋಬೇಕು, ಇಲ್ಲಿ ಛಲವಾದಿಗಳು ತಗೋಬೇಕು. ಇವ್ರು ಈ ಕಡೆ ಬರಂಗಿಲ್ಲ, ಇವ್ರು ಈ ಕಡೆ ಬರಂಗಿಲ್ಲ. ಅಂದರೆ ಸುಪ್ರೀಂ ಕೋರ್ಟ್ಗೆ ತಿಳುವಳಿಕೆ ಕೊಡ್ತಕ್ಕಂಥ ಸಣ್ಣ ಸಣ್ಣ ಮಾಹಿತಿಗಳನ್ನು ಇವತ್ತು ಕಲೆ ಹಾಕಿ ಸುಪ್ರೀಂ ಕೋರ್ಟ್ ದಾಖಲೆಗಳಲ್ಲಿದೆ. ಅಂದರೆ ಮಾದಿಗರು, ಛಲವಾದಿಗಳು ಅಥವಾ ಸಂಬಂಧಿತ ಜಾತಿಗಳು ಒಂದಕ್ಕೊಂದು ಏಕ ಸ್ವರೂಪದ ಜಾತಿಗಳಲ್ಲ ಅನ್ನೋದನ್ನು ಸುಪ್ರೀಂ ಕೋರ್ಟ್ಗೆ ತಿಳುವಳಿಕೆ ಮಾಡ್ತಕ್ಕಂಥ ಸಾಮಾನ್ಯ ಜ್ಞಾನ ಇವತ್ತು ಹಳ್ಳಿಗಳಿಂದ ಹೋಗಿದೆ. ಇದು ನಮಗೆ ಗೊತ್ತಿರಲಿ. ಈ ಥರ ಸುಮಾರು ಇದೆ. ಮತ್ತು ಸದಾಶಿವ ಆಯೋಗದ ವರದಿಯನ್ನು ಸ್ವಲ್ಪ ಅಸ್ಪಷ್ಟವಾಗಿ ನೋಡ್ತಾ ಇದ್ದೀವಿ. ಸದಾಶಿವ ಅವರು ಏನು ಹೇಳಿದ್ದಾರೆ? ಯಾರ್ಯಾರು ವಿದ್ಯೆ ಉದ್ಯೋಗದಲ್ಲಿ ಮುಂದಿದ್ದಾರೆ, ಯಾರು ಡ್ರಾಪ್ ಔಟ್ ಆಗಿದ್ದಾರೆ, ಯಾರು ಪಿ ಯು ಸಿಯಲ್ಲಿ ಹೆಚ್ಚಿಗೆ ಮುಂದಕ್ಕೆ ಹೋಗಿದ್ದಾರೆ, ಎಸ್ ಎಲ್ ಸಿಯಿಂದ ಯಾರು ಒಳಗೂಡಿದ್ದಾರೆ, ಬಿ ಎ ಯಾರು ಓದಿಲ್ಲ, ಅಥವಾ ಭೂಮಿ ಎಷ್ಟು ಸಿಕ್ಕಿದೆ, ನೈಂಟಿ ಫೈವ್ ಪರ್ಸೆಂಟ್ ಭೂಮಿ ಯಾರಿಗೆ ಸಿಕ್ಕಿಲ್ಲ. ವಿದ್ಯೆ ಉದ್ಯೋಗದಲ್ಲಿ ರಾಜಕೀಯ ಪ್ರಾತಿನಿಧ್ಯಗಳು ಅದು ಕೇಳಿದ್ರು ಕೂಡ ಭಾಳ ಸ್ಪಷ್ಟವಾಗಿ ಯಾರ್ಯಾರು ಎಷ್ಟೆಷ್ಟು ಹಿಂದುಳಿದಾರೆ ಅಂತ ಹೇಳಿದೆ. ಅದು ಒಂದು ಇಪ್ಪತ್ತು ವರ್ಷದ ಮಾಹಿತಿ ಆಗಿರೋದು, ಅದನ್ನು ನಾವು ಸೂಕ್ಷ್ಮವಾಗಿ ನೋಡ್ಬೋದೇನೋ. ಭಾಳ ಅತ್ಯಂತ ಯಾರ ಮನೆಯಲ್ಲಿ ಬಾವಿದೆ, ಕೊಳವೆ ಬಾವಿದೆ, ಟಾಯ್ಲೆಟ್ಸ್ ಇದೆ, ಬಾತ್ರೂಮ್ ಇದೆನಾ ಅಂತ ಒಂದು ವಿವರವಾಗಿರ್ತಕ್ಕಂಥ ಸಮಗ್ರ ಮಾಹಿತಿ ಇದೆ. ಅದಕ್ಕೋಸ್ಕರ ಈ ಥರದ ಮಾಹಿತಿಗಳನ್ನೆಲ್ಲ ಶೇಖರಣೆ ಮಾಡಿ ಸರ್ಕಾರ ಈಗಿರ್ತಕ್ಕಂಥ ಎಲ್ಲ ಮಾಹಿತಿಗಳು ಲಭ್ಯವಾಗ್ತಕ್ಕಂಥದ್ದಕ್ಕೆ ಏನು ದೊಡ್ಡ ಸಮಸ್ಯೆನೇ ಇಲ್ಲ. ಒಂದು ವಾರದಲ್ಲಿ ಮಾಹಿತಿ ತೆಗೆದುಕೊಂಡು ಬಂದು ಹೇಳೋದಕ್ಕೆ ಸಮಸ್ಯೆ ಫಸ್ಟ್ ನೈತಿಕ ಬದ್ಧತೆ ಬೇಕಾಗಿದೆ, ಅದು ಯಾವುದೇ ಸರ್ಕಾರ ಇರಲಿ. ಅದಕ್ಕೋಸ್ಕರ ಈಗಾಗಲೇ ಹಲವಾರು ಜನ ಮಾತಾಡೋದಿದೆ, ಭಾಳಷ್ಟು ಜನ ಇದ್ರ ಬಗ್ಗೆ ಚರ್ಚೆ ಮಾಡೋದಿದೆ. ಕೇವಲ ಸಭೆಗೆ ಬಂದು ಭಾಗವಹಿಸೋದು ಒಂದು ಕಡೆ ಆದರೆ, ಇವತ್ತು ನೋಡ್ರಿ ನೀವು ಫೇಸ್ಬುಕ್ಕಲ್ಲಿ ಕನಿಷ್ಠ ಮಾಹಿತಿ ನೋಡಿ ಬಂದಿದ್ರಿ ಅಂದರೆ ಈ ವಿಷಯದ ಬಗ್ಗೆ ನೀವು ಎಷ್ಟು ಸೀರಿಯಸ್ ಆಗಿದ್ದೀರಿ. ನಾನ್ ಪೊಲಿಟಿಕಲ್ ಪಾರ್ಟೀಸ್ ಇದ್ರೆ ಇವತ್ತಿಲ್ಲಿ ಯಾರಿಗಾದ್ರೂ ಫೋನ್ ಮಾಡಿ ಹೇಳಿದ್ವಿ, ಒಂದು ಇಪ್ಪತ್ತು ಜನಕ್ಕೆ ಫೋನ್ ಮಾಡಿ ಹೇಳಿದ್ವಿ ನಾವು ಅಷ್ಟೇ. ಮತ್ತು ಈ ನೂರಿನ್ನೂರು ಜನ ಹಾಲು ಇಡಿಸಲಾರ್ದಂಗೆ ಸ್ವಂತ ಖರ್ಚಲ್ಲಿ ಎಲ್ಲ ಜಿಲ್ಲೆಗಳಿಂದ ಬರ್ತಾರೆ ಅಂದರೆ ಈ ಇಶ್ಯೂಗಿರ್ತಕ್ಕಂಥ ಗಂಭೀರತೆ, ಈ ಇಶ್ಯೂನ ಜನರು ಸ್ವೀಕರಿಸಿರ್ತಕ್ಕಂಥ ರೀತಿ ಇವತ್ತು ಸುಪ್ರೀಂ ಕೋರ್ಟ್ನ ಕಾಂಗ್ರೆಸ್ನ ಬೀಜದ್ದು ಕಣ್ತರಿಸಲಿಕ್ಕೆ ಆಯಿತು. ಅದಕ್ಕೋಸ್ಕರ ಈಗ ನಾವು ರಿಕ್ವೆಸ್ಟ್ ಮಾಡೋದಿಷ್ಟೇ, ಮತ್ತೊಂದು ಸಾರಿ ಸಮುದಾಯನ ಕೆಲಸ ಬೊಗಸೆ ಬಿಡಿಸಿ, ನಮ್ಮ ತಂದೆ ತಾಯಿ ಅನಕ್ಷರಸ್ಥರು, ಅವ್ರಿಗೆ ರಿಸರ್ವೇಷನ್ ಸಂಬಂಧನೇ ಇಲ್ಲ, ನಮಗೆ ಸಂಬಂಧ. ನಮ್ಮ ತಲೆಮಾರಿಗೆ ರಿಸರ್ವೇಷನ್ ಬೇಕಾದ್ರೆ ಓದಿದ್ವಲ್ವಾ. ಹಂಗಾಗಿ ಮತ್ತೊಂದು ಸಾರಿ ಅನಕ್ಷರಸ್ಥ ಅಮಾಯಕ ಮುಗ್ಧ ಜನರನ್ನು ಬೀದಿಗೆ ತರಲಾರ್ದಾನೆ ಲಕ್ಷಾಂತರ ಜನ ಕೂಲಿ ಬಿಟ್ಟು ಬಂದಿದ್ದಾರೆ. ಯಾವ ಪೊಲಿಟಿಕಲ್ ಪಾರ್ಟಿ ಅವ್ರನ್ನ ಚಾರ್ಜ್ ಕೊಟ್ಟಾಗಲಿ ಅಥವಾ ಬಸ್ ಫೇರ್ ಕೊಟ್ಟು ಕರೆಸಿಲ್ಲ, ಸ್ವಯಂ ಪ್ರೇರಣೆಯಿಂದ ಬಂದಿದ್ದಾರೆ. ಇದು ಇತಿಹಾಸ ಇದೆ ದಲಿತ ಚಳವಳಿಯಲ್ಲಿ. ಈಗಲೂ ಕೂಡ ಇಲ್ಲಿ ಬಂದಿದ್ರಲ್ಲ, ಯಾರೋ ಸ್ಪಾನ್ಸರ್ ಮಾಡಿದ್ರ?
ಹಂಗಾಗಿ ಮತ್ತೊಂದು ಸಾರಿ ಸಮುದಾಯವನ್ನು ಬೀದಿಗೆ ತರೋದಕ್ಕಿಂತ ಮುಂಚೆ ಸ್ವಯಂ ಘೋಷಿತ ರಾಜ್ಯಾಧ್ಯಕ್ಷರಿದ್ದೀವಿ ನಾವೆಲ್ಲರೂ, ಇನ್ಕ್ಲೂಡಿಂಗ್ ಮೀ, ಸಾವಿರ ಜನ ಇದ್ದೀವಿ.
ಅವ್ರು ಕರ್ಕೊಂಡು ಒಳಗಡೆ ಬಂದು ಆಯ್ತು, ಕರ್ಕೊಂಡು ಬಂದು. ಎಸ್.
ಸಾವಿರ ಜನ ಒಂದು ಕಡೆ ಬಂದ್ಬಿಡೋಣಪ್ಪ. ಇದರೆಲ್ಲ ಕೆನೆಪದ ತಿಂದಿರ್ತಕ್ಕಂಥ ನಮ್ಮ ಅಣ್ಣ ತಮ್ಮಂದಿದ್ದಾರೆ, ಶಾಸಕರು, ಮಾಜಿ ಸಂಸದರು, ಅವರೆಲ್ಲರೂ ಒಂದು ಕಡೆ ಬಂದ್ಬಿಡ್ಲಪ್ಪ ಪಕ್ಷಾತೀತವಾಗಿ. ಇವರೆಷ್ಟು ಜನ ಸಿ ಎಂ ಮನೆ ಮುಂದೆ ಕುಂತ್ರೆ ಸಿ ಎಂ ಅವ್ರು ನಾವಿದ್ದಲ್ಲಿಗೆ ಬರ್ತಾರೆ, ಒಳ ಮೀಸಲಾತಿ ಒಂದೇ ದಿನದಲ್ಲಿ ಆಗ್ತದೆ. ಇದಷ್ಟೇ ಆಗಬೇಕಾಗಿತ್ತು, ಮತ್ತೇನು ಚರ್ಚೆಗಳೇ ಬೇಡ. ನೀವಿನ್ನೂ ಅಭಿಪ್ರಾಯಗಳು ಚರ್ಚೆ ಮಾಡೋಣ. ಇದಿಷ್ಟ ಆದರೆ ಒಳ ಮೀಸಲಾತಿ ಅಗ್ರಸ್ಥಾನದಲ್ಲಿ ನಾವಿರ್ತೀವಿ. ಯಾಕಂದ್ರೆ ಇನ್ನೂ ಐವತ್ತು ವರ್ಷ ಮಾತಾಡ್ಬೇಕು. ಎಪ್ಪತ್ತೈದು ವರ್ಷ ಅಂದರೆ ಐದು ತಲೆಮಾರುಗಳು ನಷ್ಟ ಆಗಿದೆ. ಇಪ್ಪತ್ತು ವರ್ಷಕ್ಕೊಂದು ತಲೆಮಾರು ಇಟ್ಬಿಡ್ರಿ, ಇಲ್ಲಿಗೆ ಮೂರೇ ತಲೆಮಾರಿಗೆ ಡಿವೈಡೆಡ್ ಬೈ ಸೆವೆಂಟಿ ಫೈವ್ ಮಾಡ್ರಿ. ಮತ್ತು ಮೂರು ತಲೆಮಾರುಗಳು ಸತ್ತ ನಂತರ ಒಂದೇ ತಲೆಮಾರು ರಿಸರ್ವೇಷನ್ ಒಂದು ಹತ್ತು ವರ್ಷ ಪಡ್ಕೊಂಡ ನಂತರ ನಾವು ಒಂದು ಸಾವಿರಾರು ಕೋಟಿ ಗಳಿಸಿ ಎಲ್ಲ ಭೂಮಿ ನಮ್ಗೆ ಕೊಟ್ಟ ನಂತರ ಎಲ್ಲ ಖಾಸಗಿ ಕ್ಷೇತ್ರದಲ್ಲಿ ಮೀಸಲಾತಿ ಸಿಕ್ಕ ನಂತರ ನಾವು I A S ನಮ್ಮ ಮಕ್ಕಳೆಲ್ಲ I P S ಆದ ನಂತರ ಕೆನೆಪದರ ತಂದು ಮೀಸಲಾತಿ ಬೇಡ ಅಂತ ಹೇಳೋಣ. ಅರೆ ಎಪ್ಪತ್ತೈದು ವರ್ಷ ಮೀಸಲಾತಿ ಕೊಟ್ಟಿಲ್ಲ ನಿಮ್ಮ ಮುಖಕ್ಕೆ, ಭೂಮಿನೇ ಕೊಟ್ಟಿಲ್ಲ, ಕನಿಷ್ಠ ಸ್ಕಾಲರ್ಶಿಪ್ ಕೊಡೋ ಯೋಗ್ಯತೆ ನಿಮಗಿಲ್ಲ, ಕೆನೆಪದರ ಬಗ್ಗೆ ಮಾತಾಡ್ತಾರೆ ನೀವು. ಈ ಥರದ ಸಮಸ್ಯೆಗಳನ್ನು ಸೂಕ್ಷ್ಮವಾಗಿ ನಮ್ಮ ಸರ್ಕಾರಗಳಿಗೆ ಪಕ್ಷಾತೀತವಾಗಿ ನಾವು ಹೇಳ್ತಕ್ಕಂಥ ಅಗತ್ಯ ಇದೆ. ಅದಕ್ಕೋಸ್ಕರ ಈ ಸಭೆಯನ್ನು ಗುಮಾನಿಂದ ನೋಡಿರ್ತಕ್ಕಂಥ ಎಲ್ಲರಿಗೂ ಮತ್ತೊಂದು ಕೈ ಮುಗಿದು ಸರ್ ಮತ್ತೊಂದು ಸರ್ ಕೇಳ್ತೀನಿ, ನೀವು ಈ ಸಭೆಗಳ ಬಗ್ಗೆ ಗುಮಾನಿ ಪಡಬೇಡ್ರಿ. ನಿಮ್ಮಲ್ಲಿರ್ತಕ್ಕಂಥ ಆಂತರಿಕ ಆತಂಕಗಳು ಬಿಟ್ಟು ಈ ಚಳವಳಿ ಬಳಿದು ಸುದೀರ್ಘವಾಗಿರ್ತಕ್ಕಂಥ ಚಳವಳಿ ಇದು, ಯಾವುದೇ ಪಕ್ಷಕ್ಕೆ ಒತ್ತಿ ಬಿಡ್ತಕ್ಕಂಥ ಚಳವಳಿ ಅಲ್ಲ. ನಿಮಗೆ ಪೂರ್ವಗ್ರಹಗಳಿದೆ, ಇದು ಹಿಂಗೇನೋ ಅದೇ ಹೆಂಗೆ ಅವೆಲ್ಲ ಬಿಟ್ಬಿಡ್ರಿ. ಯಾಕಂದ್ರೆ ನಮ್ಮ ನಂಬಿರ್ತಕ್ಕಂಥ ಅಸಂಖ್ಯಾತ ಜನರು ಇವತ್ತು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದಾರೆ, ನೀವು ಹಿಂಗೆ ಇರ್ಬೇಕಣ್ಣ, ನೀವು ನೀವು ಹಿಂಗಿರದೆ ಹೋದ್ರೆ ನಮ್ಗೆ ಕಷ್ಟ ಆಗ್ತದೆ, ನೀವು ಇದನ್ನೇ ಮಾಡಬೇಕು ಅಂತ ಫೇಸ್ಬುಕ್ಕಲ್ಲಿ ನಮಗೆ ಈಗ ಅಲ್ಲಿ ತಾಕೀತು ಮಾಡಿದ್ದಾರೆ. ಅವ್ರು ಇಲ್ಲಿಗೆ ಬರಬೇಕಂತಲ್ಲ, ಅದನ್ನ ನಾವು ಗಂಭೀರವಾಗಿ ಪರಿಗಣಿಸಿದ್ವಿ. ಅದಕ್ಕೆ ನೀವು ಯಾರು ಆತಂಕ ಪಡಬೇಡ್ರಿ, ಖಂಡಿತ ಜನ ಚಳವಳಿ ಮೂಲಕ ಅದು ಯಾವುದೇ ಸರ್ಕಾರ, ಅದು ಯಾವುದೇ ಸಿ ಎಂ ಇರಲಿ, ಖಂಡಿತ ಅವ್ರನ್ನ ನಾವಿದ್ದಲ್ಲಿ ಕರೆಸಿ ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ಟೈಮ್ ಗಡುವನ್ನು ಈಗಲೇ ಫಿಕ್ಸ್ ಮಾಡ್ತೀವಿ ಅನ್ನೋ ಒಂದು ಷರತ್ತನ್ನು ಪೂರ್ವಾಗ್ರಹ ಈ ಪೂರ್ವ ಸಭೆಯಲ್ಲಿ ನಿಮ್ಗೆ ಹೇಳಕ್ಕೆ ಕರೆದಿರೋದು. ಅದಕ್ಕೋಸ್ಕರ ನೀವು ಯಾರು ಆತಂಕ ಪಡಬೇಕಾಗಿಲ್ಲ, ಗಂಟೆಗಟ್ಟಲೆ ಭಾಷಣ ಮಾಡಬೇಕಾಗಿಲ್ಲ. ಮತ್ತೆ ನಾನು ಕೇಳ್ತಾ ಇದ್ದೀನಿ, ನಮ್ಮಲ್ಲಿರ್ತಕ್ಕಂಥ ಉಪ ಸಮುದಾಯಗಳು ದಯವಿಟ್ಟು ಮೂವತ್ತು ವರ್ಷ ನಮ್ಮಲ್ಲಿರ್ತಕ್ಕಂಥ ಉಪ ಸಮುದಾಯಗಳು ಮೂವತ್ತು ವರ್ಷ ನಮ್ಮನ್ನು ವೇಟ್ ಅಂಡ್ ಸಿ ಮಾಡಿದಿರಲ್ಲ, ನಮ್ಮ ಚಳವಳಿಲಿ ಭಾಗವಹಿಸಲಾರ್ದೆ ದೂರ ದೂರ ಇದ್ದಿರಲ್ಲ, ಈಗಲಾದ್ರೂ ಸ್ವಲ್ಪ ಹೃದಯ ಬಿಚ್ಚಿ ನಮ್ಮ ಚಳವಳಿ ಜೊತೆ ಬರ್ರಿ. ನಾನು ಮತ್ತೆ ಹೇಳ್ತೀನಿ ಅಣ್ಣ, ಇದುವರೆಗೆ ಈ ಚಳವಳಿಯನ್ನು ದೂರದಿಂದ ಸ್ವಲ್ಪ ಪೂರ್ವಗ್ರಹ ದೃಷ್ಟಿಯಿಂದ ನೋಡಿರ್ತಕ್ಕಂಥ ನಾಯಕರು ಹೊಸ ಸರ್, ದಯವಿಟ್ಟು ಈ ಚಳವಳಿಯನ್ನು ಅಪ್ಪಿಕೊಳ್ಳ್ರಿ. ಫಸ್ಟು ದಲಿತ ಸಂಘಟನೆ ಯಾರು ಪ್ರಮುಖ ಇದ್ರು ರಾಜ್ಯ ಅಧ್ಯಕ್ಷರು, ನಾವು ಯಾರ್ಯಾರು ಸೋಕಾಲ್ಡ್ ರಾಜ್ಯಾಧ್ಯಕ್ಷ ಇದ್ವಿ ಒಂದು ಕಡೆ ಬಂದು ಕೂತ್ಬಿಡೋಣಪ್ಪ. ಫಸ್ಟ್ ಒಲೆ ಮಾದಿಗರು ಒಂದಾಗೋಣ, ಮೋಚಿ ಸಮಗಾರ ನಮ್ಮ ನಮ್ಮ ಜೊತೆ ಇದ್ದಾರೆ ಅವರು, ಅಲೆಮಾರಿಗಳವರೆಲ್ಲ ನಮ್ಮ ಜೊತೆ ಇದ್ದಾರೆ, ನಮ್ಮನ್ನು ಕಾಯ್ತಾ ಇದ್ರು ದೊಡ್ಡಣ್ಣರಪ್ಪ, ಮತ್ತೆ ಮೋಸ ಮಾಡಬಾರ್ದು, ನೀವು ನಂಬ್ಕೊಂಡಿವಿ, ಬಿ ಕೃಷ್ಣಪ್ಪನ ವಂಶ ನೀವು, ಅಂಬೇಡ್ಕರ್ ವಂಶ ನೀವು, ನೀವು ಪ್ರಾಮಾಣಿಕರಪ್ಪ, ನಿಮ್ಮೆಲ್ಲ ಭರವಸೆ ಐತಂತ ಅವ್ರು ನಮ್ಮ ಆಸೆ ಕಾಯ್ತಾ ಇದ್ದಾರೆ.
ಅದಕ್ಕೋಸ್ಕರ ನಿನ್ನ ಭಾಳಷ್ಟು ವಿಷಯಗಳು ಮಾತಾಡ್ತಾ ಇಲ್ಲ. ಮಾಧುಸ್ವಾಮಿ ರಿಪೋರ್ಟಲ್ಲಿ ಯಾವ ಥರ ಜನಸಂಖ್ಯೆ ಬೈಫರ್ಕೇಷನ್ ಆಗ್ತದ, ಯಾವ ಥರ ಏಕೆ ಏಡಿಗಳು ನೋಡ್ತಾರ, ಈಗಲೂ ಏಕೆ ಏಡಿ ಸಮಸ್ಯೆನ ಎಷ್ಟು ದಿನದಲ್ಲಿ ಬಗೆಹರಿಸ್ಬೋದು, ಅವೆಲ್ಲ ಸಾಕಷ್ಟು ಸಮಸ್ಯೆಗಳಿವೆ. ಆ ಹೆಸರಲ್ಲಿ ಅಥವಾ ಕೆನೆಪದರ ಹೆಸರಲ್ಲಿ ಮತ್ತೆ ಒಳ ಮೀಸಲಾತಿ ಒಂದು ವರ್ಷ ದೂಡ್ತಕ್ಕಂಥ ಅಥವಾ ಒಂದು ತಿಂಗಳು ಮುಡ್ತಕ್ಕಂಥ ಮುಂದೂಡ್ತಕ್ಕಂಥ ಅಪಾಯಕ್ಕೆ ನಾವು ಹೋಗೋದೇ ಬೇಡ. ಉಕ್ಕಾರ್ ಕುಕ್ ಮನೆ ಬಿಡೋಣ ಮತ್ತೊಂದು ತಿಂಗಳ, ಈಗಾಗಲೇ ಹಲವಾರು ವರ್ಷಗಳು ಮನೆ ಬಿಟ್ಟಿರ್ತಕ್ಕಂಥ ಪರಂಪರೆ ನಮ್ಮದು. ದಯವಿಟ್ಟು ಒಂದು ತಿಂಗಳಲ್ಲಿ ರಾಜ್ಯ ಸರ್ಕಾರವನ್ನು ಮನವೊಲಿಸಿ ಅದಕ್ಕೆ ಏನು ತಂತ್ರಗಾರಿಕೆ ಮಾಡಬೇಕು, ಎಲ್ಲ ತಂತ್ರಗಾರಿಕೆಗಳು ನಮ್ಗೆ ಗೊತ್ತಿದೆ, ಇದು ಹೊಸದಲ್ಲ. ಅದಕ್ಕೋಸ್ಕರ ಎಲ್ಲರೂ ದೂರದಿಂದ ಆತಂಕದಿಂದ ನೋಡಿರ್ತಕ್ಕಂಥ ನಮ್ಮ ಬಂಧುಗಳಿಗೆ ಮತ್ತೊಂದು ಸಾರಿ ಕೈ ಮುಗಿದು ಕೇಳ್ತೀನಿ, ದಯವಿಟ್ಟು ಈ ಹೋರಾಟವನ್ನು ಅಪ್ಪಿಕೊಂಡು ಪಕ್ಷಾತೀತವಾಗಿ ಎಲ್ಲ ಜೆಂಡಗಳ ಮನೆಯಲ್ಲಿಟ್ಟು ಮೀಸಲಾತಿ ಜೆಂಡ ಹೊತ್ಕೊಳ್ಳೋಣಪ್ಪ. ಒಳ ಮೀಸಲಾತಿ ಜೆಂಡ ನಮ್ಮದು, ಒಳ ಮೀಸಲಾತಿ ಅಜೆಂಡಾ ಜೆಂಡ, ನೀಲಿ ಜೆಂಡ ಏನೋ ಇಟ್ಕೊಳ್ಳೋಣ, ಯಾವ ಜೆಂಡ ಒಬ್ಬೊಬ್ಬರು ಒಂದೊಂದು ಜೆಂಡ ಇಟ್ಕೊಳ್ಳೋಣ, ಎಲ್ಲ ಜೆಂಡಗಳು ಒಂದು ಕಡೆ ಆಗಲಿ. ಅದಕ್ಕೋಸ್ಕರ ದಯವಿಟ್ಟು ಈಗ ಆಗಿರ್ತಕ್ಕಂಥ ಮೂವತ್ತು ವರ್ಷಗಳ ಸಣ್ಣ ಮಾತಲ್ಲ ಇದು. ಸಾಕಷ್ಟು ಜನ ಸತ್ತಿದ್ದಾರೆ. ಇಲ್ಲಿ ಕೂತಿದ್ದಲ್ಲ ರುದ್ರಮುನಿ, ನಮ್ಮ ರಕ್ತಮುನಿ, ಇಲ್ಲಿ ಕೂತಿದ್ದ ಮುದುಕ, ಬೆಳಗಾವಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಸದಾನಂದ ಗೌಡ ಕೊಟ್ಟಿರ್ತಕ್ಕಂಥ ರಿಪೋರ್ಟನ್ನು ಇವ್ರು ಯಾರು ಜಗದೀಶ್ ಶೆಟ್ಟರ್ ಜಾರಿ ಮಾಡ್ಬೇಕಂತ ಯುದ್ಧ ಮಾಡಿದಾಗ ಇಪ್ಪತ್ತೈದು ಸಾವಿರ ಜನ ಸೇರಿದಾಗ ಸಿಕ್ಕಾಪಟ್ಟೆ ಲಾಠಿ ಚಾರ್ಜ್ ಮಾಡಿ ಬಂದೂಕಿಂದ ತುಳಿದು ತುಳಿದು ರಕ್ತ ಗಾಯ ಮಾಡಿದ್ರೆ ಇನ್ನೂ ಗಾಯಗಳಿದೆ ಅವರಿಗೆ, ಸತ್ತೋಗ್ಯಾರಂತ ಬಿಟ್ಟು ನೀರು ಹಾಕೋರು ಇರಲಿಲ್ಲ. ಈ ಥರ ಲಕ್ಷಾಂತರ ಜನ ಇದ್ದಾರೆ, ಸಾವಿರಾರು ಜನ ಇದ್ದಾರೆ, ಸಾವಿರಾರು ಜನ ಮೇಲೆ ಕೇಸ್ಗಳಿದೆ. ಇತ್ತೀಚೆಗೆ ನಮ್ಮ ಬಿ ಜೆ ಪಿ ಸರ್ಕಾರ ಕಳೆದ ವರ್ಷ ನಾವೇನು ಹೋರಾಟ ಮಾಡಿದ್ರೆ ನಮ್ಮ ಮೇಲೆ ಕೂಡ ಮೂರು ಪ್ರಕರಣಗಳು ದಾಖಲಿಸಿದ್ದಾರೆ. ಈಗಲೂ ನಾವು ಆರೋಪಿಗಳೇ, ಒಳ ಮೀಸಲಾತಿ ಹೋರಾಟಗಾರರೆಲ್ಲ ಆರೋಪಿಗಳೇ. ಹಂಗೆ ನಮಗೆ ಇದೇ ಫರಕ್ ಬೀಳಂಗಿಲ್ಲ. ಅದಕ್ಕೆ ಮತ್ತೆ ಮತ್ತೊಂದು ಸಲ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಈಗಲಾದ ದಲಿತ ಸಂಘಟನೆ ಪ್ರಮುಖರಿದ್ದೀರಲ್ಲ, ನೀವು ಮನಸ್ಸು ಬಿಚ್ಚಿ ಬರ್ರಪ್ಪ. ನಾನೊಂದು ಯಾವುದೋ ಸಭೆಗೆ ಹೋಗಿದ್ದೆ, ಅಲ್ಲಿ ಮಾದಿಗರು ಛಲವಾದಿಗಳು ಎಲ್ಲ ಸೇರಿದ್ರು. ನೀವು ಮಾದಿಗರು ಕರೆದಲ್ಲಿ ಯಾಕೆ ಬಂದ್ರಿ ಅಂತಂದ್ರು ಅವ್ರು. ನೋಡ್ರಿ ಹೆಂಗದ ಕತೆ. ನಾನು ಹೇಳಿದೆ, ಸ್ವಾಮಿ ಒಳ ಮೀಸಲಾತಿ ಬರೋದ್ರಿಂದ ಕನಿಷ್ಠ ಆಕ್ಸಿಜನ್ ಇದ್ದಾರಪ್ಪ, ವೆಂಟಿಲೇಟರ್ ಮಾಡ್ಕೊಂಡ್ರಲ್ಲ ಮಾದಿಗರು, ಈ ಡೋಹಾರರು, ಡಕ್ಕಲಿಗರು, ಮಚ್ಚಿಗರು ವೆಂಟಿಲೇಟರ್ ಇಟ್ಕೊಂಡು ಪೂರ್ತಿ ಸಾಯೋ ಸ್ಥಿತಿಯಲ್ಲಿ ಬಿಕ್ತಾ ಇದ್ದಾರ. ಕನಿಷ್ಠ ನೀವು ಒಳ ಮೀಸಲಾತಿ ಸಪೋರ್ಟ್ ಮಾಡಿಬಿಟ್ರೆ ಅಂಬೇಡ್ಕರ್ ವಾದಿಗಳಲ್ಲಿ ನೀವು ಅಂಬೇಡ್ಕರ್ ಅರಿದು ಹಚ್ಚಿಕೊಂಡು ತಲೆ ತುಂಬ ಮೈ ತುಂಬ ನರನಾಡಿಗಳು ತುಂಬಿಸ್ಕೊಂಡಿರಲ್ಲಪ್ಪ. ಕನಿಷ್ಠ ನೀವು ಒಳ ಮೀಸಲಾತಿ ಸುಮ್ಮನೆ ನಮ್ಮ ಸಪೋರ್ಟ್ ಇದೆ, ನಾವು ನಿಮ್ಮ ಜೊತೆಗಿದ್ದೀವಿ ಅಂತ ಕೈ ಜೋಡಿಸ್ರಿ. ಆ ವೆಂಟಿಲೇಟರಲ್ಲಿ ಇರ್ತಕ್ಕಂಥ ಮಾದಿಗರು, ಮುಚ್ಚುಗಾರರು, ಸುಮಗಾರರು, ಡಕ್ಕಲಿಗರು ಜನರಲ್ ವಾರ್ಡಿಗೆ ಬರ್ತಾರೋ, ಆ ಜನರಲ್ ವಾರ್ಡಿಗೆ ಬರೋಕ್ಕಷ್ಟೇ ಮೀಸಲಾತಿ ಉಪಯೋಗ ಆಗ್ತದಪ್ಪ. ಏನು ನಿಮ್ಮ ಕೋಟಿಗಳ ಅಂತಸ್ತುಗಳು ಮಾಡಿ ನಮ್ಮ ಮಕ್ಕಳನ್ನ I ಎಸ್ಗಳಾಗಿ ಸಾವಿರಾರು ಎಕರೆ ಭೂ ಹೊಡೆದ್ರೆ ಆಗಂಗಿಲ್ಲ, ಅಲ್ಪ ರಿಲೀಫ್ ಅದಷ್ಟೇ. ಅದಕ್ಕೋಸ್ಕರ ದಯವಿಟ್ಟು ನೀವು ಅಂಬೇಡ್ಕರ್ ವಾದನ, ನಿಮ್ಮ ಮನುವಾದವನ್ನು, ಬರೀ ಮನುವಾದದ ಬ್ರಾಹ್ಮಣರಿಂದ ನೋಡಬೇಕಾಗಿಲ್ಲ, ಮನುವಾದ ನಮ್ಮಲ್ಲೂ ಇದೆ. ಹಂಗಾಗಿ ಆ ಮನುವಾದನ ಬಿಟ್ಟು ಬಂದ್ಬಿಟ್ರಪ್ಪ ಸಾಕು ಒಂದು ತಿಂಗಳು ಅಂತ ಹೇಳಿದ್ವಿ ನಾವು. ಹಂಗಾಗಿ ಈಗಲೂ ಮತ್ತೆ ಹೇಳ್ತಾ ಇದೀವಿ, ಈಗ ನಮ್ಮನ್ನು ಕ್ಷಮಿಸಲಾರ್ದಕ್ಕಂಥ ಕಾಲ ಇದು. ಒಂದು ವೇಳೆ ಈಗಲೂ ಕೂಡ ಸುಪ್ರೀಂ ಕೋರ್ಟ್ ಬಂದ ನಂತರ ನಾವೆಲ್ಲರೂ ಏನು ಮಾತಾಡ್ತಿದ್ವಿ, ಪಾರ್ಲಿಮೆಂಟಲ್ಲಿ ಆಗಬೇಕು, ಅದು ಆಗಂಗಿಲ್ಲ, ಬೇರೆ ರಾಜ್ಯಗಳು ಒಪ್ಪಂಗಿಲ್ಲ ಅಂತ ಹೇಳಿದ್ವಿ. ಈಗ ಈ ಜಡ್ಜ್ಮೆಂಟ್ ಭಾಳ ಸ್ಪಷ್ಟವಾಗಿ ಹೇಳ್ತಾರೆ. ಅರುಣ್ ಮಿಶ್ರಾ ಜಡ್ಜ್ಮೆಂಟ್ ಆದ ನಂತರ, ಅರುಣ್ ಮಿಶ್ರಾ ಜಡ್ಜ್ಮೆಂಟ್ ಬರೋದಕ್ಕಿಂತ ಮುಂಚೆ ನಾವು ನಾಲ್ಕೈದು ಜನ ಕೋರ್ಟಿಗೆ ಹೋದಾಗ ನಮ್ಮನ್ನು ಎನ್ ಜಿ ಒ ಏಜೆಂಟ್ಗಳು ಫಾರಿನಿಂದ ದುಡ್ಡು ತಗೊಳಕ್ಕೆ ಇವರು ಪ ಕುತಂತ್ರ ಮಾಡಿದಾರ, ಪಟ್ಟೆತ್ತಕ್ಕೋಸ್ಕರ ಇವರು ಓ ಕೋರ್ಟಿಗೆ ಹೋಗಿದಾರೆ ಅಂತ ಹೇಳಿದಾರೆ. ಅಣ್ಣ ಇದಾರೆ ಇಲ್ಲಿ ಸಾಕ್ಷಿ ಅಲ್ವಾ, ಸಕ್ಸಸ್ ಆಗಿದ್ವಲ್ವಾ. ನಿಮ್ಗೆ ಇವತ್ತು ಬರ್ತಕ್ಕಂಥ ಜಡ್ಜ್ಮೆಂಟ್ ಏನಿದೆಯಲ್ಲ, ಈ ಚಂದ್ರಚೂಡ್ ಅವರ ಜಡ್ಜ್ಮೆಂಟ್ಗೆ ಬುನಾದಿನೇ ಅರುಣ್ ಮಿಶ್ರಾ ಜಡ್ಜ್ಮೆಂಟು.
ಮುನ್ನೂರ ನಲವತ್ತೊಂದು ಬಗ್ಗೆ ಮಾತಾಡಬೇಡ್ರಪ್ಪ. ಮುನ್ನೂರ ನಲವತ್ತೊಂದು ಯಾವನಾರ ತೆಗಿಬೇಕಾ ಬಿಡಬೇಕಾ ಅಥವಾ ಮೀಸಲಾತಿನ ಹೆಚ್ಚಿಸ್ಬೇಕಾ ಅನ್ನೋ ಚರ್ಚೆ ಐತೋ ತಮ್ಮ. ದಯವಿಟ್ಟು ನಿಮ್ಮ ರಾಜ್ಯ ಸರ್ಕಾರಗಳು ನಿಮ್ಮ ಸಂಖ್ಯೆಯನ್ನು, ನಿಮ್ಮ ಸತ್ಯಾಂಶಗಳನ್ನು, ದತ್ತಾಂಶಗಳನ್ನು, ನಿಖರವಾಗಿರ್ತಕ್ಕಂಥ ವಾಸ್ತವಾಂಶಗಳ ಗುರುತಿಸಿ ಅವ್ರ ಜನಸಂಖ್ಯೆ ಎಷ್ಟೈತೆ ಅಂತ ಹೇಳಕ್ಕೆ ನೀವು ಮತ್ತೆ ಪರಮಾಧಿಕಾರ ಕೊಟ್ಟಾರ. ಈ ಪರಮಾಧಿಕಾರ ಕೊಡೋಕೆ ಜನ ಚಳವಳಿನೇ, ಸಂವಿಧಾನವನ್ನು ಕರೆಕ್ಟ್ ಕರೆಕ್ಟಾಗಿ ವ್ಯಾಖ್ಯಾನ ಮಾಡ್ತಕ್ಕಂಥ ಸಮಯೋಚಿತವಾಗಿರ್ತಕ್ಕಂಥ ತಿಳುವಳಿಕೆನೇ ಅನ್ನೋದನ್ನು ನೀವು ಭಾಳ ಸ್ಪಷ್ಟವಾಗಿ ಹೇಳ್ಬೇಕು ಹೋರಾಟಗಾರರು. ಯಾವುದೋ ಬಿ ಜೆ ಪಿ ಮಾಡಿಸಿದ್ದು ಕಾಂಗ್ರೆಸ್ ಮಾಡಿಸಿದ್ದಲ್ಲ, ಅವ್ರಿಗೆ ಗೊತ್ತಾಯ್ತು ಓಟ್ ಎಲ್ಲಿದಾವ, ಈ ಓಟು ಪಡ್ಕೊಳ್ಳೋಕೆ ನಾವೇನು ತಂತ್ರಗಾರಿಕೆ ಮಾಡ್ಬೇಕು ಅನ್ನೋದಕ್ಕೋಸ್ಕರ ಎಲ್ಲ ಪಕ್ಷಗಳು ನಮ್ಮನ್ನು ರಣಹದ್ದುಗಳ ಥರ ಮುಕ್ಕಿದ್ದಾರೆ. ಅದೇ ಥರ ಕೋರ್ಟನ್ನು ನಾವು ಕರೆಕ್ಟಾಗಿ ಬಳಸ್ಕೊಳ್ತಕ್ಕಂಥ ತಂತ್ರಗಾರಿಕೆಯಲ್ಲಿ ನಾವು ಸಕ್ಸಸ್ ಆಗಿದ್ದೀವಿ. ಆ ಸಕ್ಸಸ್ ಈ ಜನ ಚಳವಳಿಗೆ ಮತ್ತು ಬುದ್ಧಿವಂತರಿಗೆ, ಕಾನೂನಿಗೆ, ಅಂಬೇಡ್ಕರ್ಗೆ, ಸಂವಿಧಾನಕ್ಕೆ ದಕ್ತದೆ. ಇದು ಯಾವುದು ಪಾರ್ಟಿಗೆ ದಕ್ಕಂಗಿಲ್ಲ. ಅದಕ್ಕೋಸ್ಕರ ಇದು ದಕ್ಕಿದ್ದನ್ನು ಜಾರಿ ಮಾಡಿದ್ರೆ ಮಾತ್ರ ನಾವು ಧನ್ಯರು. ಇಲ್ಲಿಗೆ ನಾನು ಮೂವತ್ತು ವರ್ಷ ಹೋರಾಟ ಮಾಡಿದ್ದೆ, ನಾನು ಏನು ಮಾಡಿ ತಗೊಂಡು ಏನು ಮಾಡ್ತೀನಿ? ನಮ್ಮ ಅಣ್ಣ ತಮ್ಮಂದ್ರೆ ಎಲ್ಲ ಇವತ್ತು ಅಣ್ಣ ನೆಕ್ಸ್ಟ್ ಏನು ಯಾವಾಗ ಜಾರಿ ಆಗ್ತದೆ ಹೇಳ್ರಿ, ನೀವು ಕತೆ ಬೇಡ ಅಂತಾರೆ ಅವ್ರು. ಇಲ್ಲಿ ಬಂದಿರ್ತಕ್ಕಂಥ ಎಲ್ಲರೂ ಅರ್ಧ ಹೋಗಿದ್ದು ಅದಕ್ಕೆ. ಜಾರಿ ಮಾಡೋಕ್ಕೆ ಏನು ಮಾಡ್ಬೇಕು ಹೇಳ್ರಿ, ಅದು ಆಗ್ತದ ಇಲ್ಲ ಅಷ್ಟೇ. ಮತ್ತೊಂದು ಮೂವತ್ತು ವರ್ಷಕ್ಕೆ ಆಗಕ್ಕ ಗುಬ್ಬಕ್ಕ ಕತೆಗಳು ಕೇಳ್ಕೊಂಡು ಕೂಡಕ್ಕೆ ನಮ್ಮ ಸಹನೆ ಇಲ್ಲ ಅನ್ನೋ ಪರಿಸ್ಥಿತಿ. ಯಾಕಂದರೆ ಮೂವತ್ತು ವರ್ಷ ಹೋರಾಟದಲ್ಲಿ ಹಲವಾರು ಜನ ವಿದ್ಯೆ ಉದ್ಯೋಗಗಳು ಕಟ್ಟು ಮನೆ ಬಿಟ್ಟು ಬಂದಿದ್ದಾರೆ, ನೌಕರಿಗಳು ಬಿಟ್ಟು ಬಂದಿದ್ದಾರೆ, ಇಲ್ಲಿ ನೌಕರಿ ಕಳ್ಕೊಂಡಿದ್ದಾರೆ ಕೆಲವರು. ಹಂಗಾಗಿ ಒಂದು ಕಡೆ ದಯವಿಟ್ಟು ಮಹತ್ವ ಈ ಮೂವತ್ತು ವರ್ಷಗಳ ಹೋರಾಟಕ್ಕಿಂತ ಈ ಮೂವತ್ತು ದಿನಗಳ ಹೋರಾಟ ಇದೆಯಲ್ಲ, ಮೂವತ್ತು ದಿನ ಮನೆ ಬಿಡೋದಿದೆಯಲ್ಲ, ಮೂವತ್ತು ದಿನ ನಮ್ಮನ್ನು ನಾವು ಅರ್ಪಿಸ್ಕೊಳ್ಳೋದಿದೆಯಲ್ಲ, ಅದು ಬಹುದೊಡ್ಡವಾಗಿರ್ತಕ್ಕಂಥ ಚರ್ಚೆ. ಅದಕ್ಕೋಸ್ಕರ ಮತ್ತೊಂದು ಸಾರಿ ಎಲ್ಲ ರಾಜ್ಯ ನಾಯಕರು, ದಲಿತ ಸಂಘಟನೆಯವರು ಮನೆ ಮನೆಗೆ ಹೋಗಿ ಕೈ ಮುಗಿದು ಕಾಲು ಮುಗಿದು ಕರ್ಕೊಂಬಂದು ತೆಕ್ಕೆ ಬಡದು ಒಂದು ಕಡೆ ಕಟ್ಟಿ ಹಾಕೋಣ. ಇಲ್ಲಿಗೆ ಬರಂಗಿಲ್ಲ ರೀ ಇವರು. ನಮ್ಮನ್ನು ಅನುಮಾನ ದೃಷ್ಟಿಯಿಂದ ನೋಡ್ತಾರೆ ನಮ್ಮ ಅಣ್ಣ ತಮ್ಮದು ಹಳ್ಳಿಯಲ್ಲಿರ್ತಕ್ಕಂಥವ್ರು. ನೀವು ಒಂದಾಗಂಗಿಲ್ಲ ಅಣ್ಣ, ನಮ್ಗೆ ಹೇಳ್ಯಾರ ಇವತ್ತು, ಏ ಸಾಧ್ಯ ಇಲ್ಲ ಅಣ್ಣ, ನೀವು ರಾಜ್ಯ ನಾಯಕರು ಒಂದಾಗಂಗಿಲ್ಲ, ನೀವು ಪೂರ್ತಿ ಎಲ್ಲ ಅರಿದು ಹಂಚೋಗಿರಿ, ನಿಮ್ಮನ್ನು ಒಂದುಗೂಡಿಸೋದಕ್ಕೆ ಸತ್ತೋತೀವಿ ನಾವು, ನಿಮ್ಮ ನಿಮ್ಮ ಕಾಲಾಗ ಸಂಘನೇ ಬೇಡ, ನಿಮ್ಮ ಕ ಕಿರಿಕಿರಿ ಬೇಡ ಅಂತಾರೆ. ಬಟ್ ಇದನ್ನು ಹೆಂಗೆ ಸ್ವೀಕರಿಸ್ತಾರೆ ನೋಡ್ರಿ ನೀವು. ಮೂವತ್ತು ವರ್ಷ ಚಳವಳಿ ಅಂಬೇಡ್ಕರ್ ಬಗ್ಗೆ, ಬಿ ಕೆ ಬಗ್ಗೆ, ಅವರಿಗೆ ಹುಟ್ಟಿವಿ, ಅವರಿಗೆ ಮಾತಾಡ್ತೀವಿ, ಅವ್ರ ವಿವಿಧ ಸಿದ್ಧಾಂತಗಳು ಮೈಗೂಡ್ಸ್ಕೊಂತೀವಿ ಅಂತೀವಲ್ಲ ನಾವು. ಬಟ್ ಇದು ನಾವು ಯಾವ ರೀತಿ ಜನಾಂಗಕ್ಕೆ ನಾವು ಆದರ್ಶ ಆಗ್ತೀವಿ, ಮಾರ್ಗದರ್ಶಕರಾಗ್ತೀವಿ ಅನ್ನೋದು ಬಹಳ ದೊಡ್ಡ ವಿಷಯ. ಅದಕ್ಕೋಸ್ಕರ ದಯವಿಟ್ಟು ನಾನು ಹೇಳ್ತೀನಿ, ಮೂವತ್ತು ದಿನದಲ್ಲಿ ಒಳ ಮೀಸಲಾತಿಯನ್ನು ಕರ್ನಾಟಕ ಸರ್ಕಾರ ಒಪ್ಕೊಳ್ಳದೆ ಹೋಗಿದ್ರೆ ನಾವು ಯಾರು ಕೂಡ ಯಾವ ಪಕ್ಷಗಳು ನಂಬೋದೇ ಬೇಡ. Next J D P, T P ಮತ್ತೊಂದು ಮತ್ತೊಂದು ಬರ್ತದೆ. ಇದಕ್ಕಿನ್ನು ಒಂದು ಒಂದು ತಿಂಗಳು ಬಿಟ್ಟರೆ ಮುಂದಕ್ಕೆ ಹೋಗಂಗಿಲ್ಲ ರೀ. ಅಂಕಿಅಂಶಗಳನ್ನು ಮೂವತ್ತು ದಿನದಲ್ಲೇ ನೀವು ಮೂರು ದಿನದಲ್ಲಿ ತರ್ಬೋದು. ಏಕೆ ಏಳೆ ಸಮಸ್ಯೆಗಳಿದೆಯಲ್ಲ, ಮಾದಿಗರೇ ಏಕೆ, ಚಲವಾದಿಗಳೇ ಏಕೆ ಅಂತ ಬರ್ಸಿರೋದು ದೊಡ್ಡ ಸಂಖ್ಯೆ ಅದು. ಒಂದು ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಜನ ಆ ಥರ ಹೇಳಿದ್ದಾರೆ. I A S ಅಧಿಕಾರಿಗಳು ಕೂಡ ಏಕೆ ಹೇಳಿದ್ರೆ ಇಲ್ಲಿ ಮನೆ ಕೊಡ್ತಾರೆ, ಇಲ್ಲಿಗೆ ಮನೆನೇ ಕೊಡಂಗಿಲ್ಲ ಇವ್ರಿಗೆ. ಅದಕ್ಕೋಸ್ಕರ ಏಕೆ ಅದು ಏಕೆ ಅದು ಯಾವುದೇನು ಗೊತ್ತಿಲ್ಲ. ಅದನ್ನು ಒಂದು ವಾರದಲ್ಲಿ ಬೇಕಾದ್ರೆ ಇದು ಒಂದು ಹತ್ತು ಹದಿನೈದು ಜಿಲ್ಲೆಗಳ ಸಮಸ್ಯೆ ಇದು, ಮೈಸೂರು ಕರ್ನಾಟಕದ ಸಮಸ್ಯೆ ಇದು, ನಮ್ಮ ಹೈದರಾಬಾದ್ ಕರ್ನಾಟಕ ಉತ್ತರ ಕರ್ನಾಟಕ ಸಮಸ್ಯೆ ಅಲ್ಲ. ಅಲ್ಲಿ ಪಕ್ಕ ನಾವು ಮಾದಿಗರಂತಲೇ ಬರ್ಸೀವಿ, ನಮಗೇನು ಸಮಸ್ಯೆ ಇಲ್ಲ ಅದು. ಅದರಲ್ಲಿ ಬೇರೆ ಬೇರೆ ಥರದ ಸಮಸ್ಯೆಗಳಿದೆ, ಅದನ್ನು ಬಗೆಹರ್ಸೋಕೆ ಒಂದು ಸಣ್ಣ ಪುಟ್ಟ ಶ್ರಮ ಸಾಕಂತ ಅನಿಸ್ತದ. ದಯವಿಟ್ಟು ನಾನು ಮತ್ತೆ ಹೇಳ್ತೀನಿ, ಎಡಪಂಥೀಯ ಸಂಘಟನೆಗಳು ಬಂದಿದ್ದಾರೆ, ಪ್ರಜ್ಞಾವಂತರು ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ ಈ ಚಳವಳಿಗೆ. ಬರೀ ಮಾದಿಗರ ಚಳವಳಿ ಅಲ್ಲ. ಒಂದು ವೇಳೆ ಒಳ ಮೀಸಲಾತಿ ಜಾರಿ ಆದರೆ ಕುಂಚಿಟಿಗೆ ಒಕ್ಕಲಿಗರಿಗೆ ಒಕ್ಕಲಿಗರಿಗೆ ಲಾಭ ಆಗ್ತದೆ ರೀ, ವೀರಶೈವರಿಗೆ ಮತ್ತು ಲಿಂಗಾಯತರಿಗೆ ಲಾಭ ಆಗ್ತದೆ ಒಳ ಮೀಸಲಾತಿ, ವಾಲ್ಮೀಕಿಗಳಿಗೆ, ಬೇಡರಿಗೆ, ಗೊಂಡ ಕುರುಬರಿಗೆ ಒಳ ಮೀಸಲಾತಿ ಜಾರಿ ಆಗ್ತದೆ ರೀ.
ಅತ್ಯಂತ ಆಳವಾಗಿರ್ತಕ್ಕಂಥ, ವಿಸ್ತಾರವಾಗಿರ್ತಕ್ಕಂಥ ಒಳ ಮೀಸಲಾತಿ ವಿಚಾರವನ್ನು ಇವತ್ತು ಬಿ ಕೆ ಅವರ ಸ್ಫೂರ್ತಿಯಿಂದ ಈ ಹೋರಾಟವನ್ನು ಕೈಗೆತ್ತಿಕೊಂಡಿದ್ದೀವಿ. ಅದಕ್ಕೋಸ್ಕರ ಈ ಹೋರಾಟವನ್ನು ತಾರ್ಕಿಕವಾಗಿ ಒಂದೇ ತಿಂಗಳಲ್ಲಿ ಗಡುವು ಬಿಡೋಣ. ಮೂವತ್ತು ತಿಂಗಳ, ಮೂವತ್ತು ದಿನ ಮನೆ ಬಿಡ್ಬೇಕು ನೋಡಿ. ಮೂವತ್ತು ದಿನದಲ್ಲಿ ಆಗ್ಲಿಕ್ಕೆ ನಾವು ಇವು ಬಿಟ್ಟು ಹೋಗೋಣ, ಅಷ್ಟು ನನಗಂತೂ ಗ್ಯಾರಂಟಿ. ಮೊನ್ನೆ ಬಿ ಕೆ ಅವರ ಸಮಾಧಿಯಿಂದ ನಾವು ನಡ್ಕೊಂಬರೋ ಕಾಲಕ್ಕೆ ಉತ್ಸುಳ ಮಕ್ಳಿಗೆ ಬುದ್ಧಿಲಿ ಇವರು ಮತ್ತೆ ಯಾವ್ದು ಹೊಸ ಕತೆ ಚಾಲು ಮಾಡಿದ್ರು ಅಂತ ಹೇಳಿದ್ರು. ಯಾವಾಗ ಬೆಂಗಳೂರಿಗೆ ಬಂದು ರಾಜ್ಯ ಸರ್ಕಾರ ನಾವಿದ್ದಲ್ಲಿ ಬಂದಿತ್ತು, ಅವತ್ತೇ ಸಬ್ ಕಮಿಟಿ ತೀರ್ಮಾನ ಆಗಿತ್ತು. ಅವತ್ತೇ ಮಳೆಯಲ್ಲಿ ಅರೆಸ್ಟ್ ಮಾಡಿದ್ರು ಪರವಾಗಿಲ್ಲ, ಇವತ್ತು ಆಗಲೇಬೇಕನ್ನೋ ತೀರ್ಮಾನಕ್ಕೂ ಆಗಿತ್ತು. ಅವತ್ತೇ ಅವ್ರು ಕಳಿಸ್ತಕ್ಕಂಥ ತೀರ್ಮಾನ ತಗೋಬೇಕಾಯ್ತು. ಐದುವರೆ ಐದುವರೆ, ಎರಡುವರೆ ಎರಡುವರೆ, ಮೂರುವರೆ ಮೂರುವರೆ ಮನಸ್ಸಿಗೆ ಬಂದಂಗೆ ಹಂಚಿದ್ರು. ಯಾವಾಗ ಚಳುವಳಿ ಒಂದು ಹೊಡೆತ ಹೊಡೆದಂತ ಗೊತ್ತಾಯ್ತೋ, ಯಾವಾಗ ನಿಮ್ಮ ವೋಟ್ ಬ್ಯಾಂಕನ್ನ ಹೆಂಗೆ ಹೆಂಗೆ ಡಿವೈಡ್ ಮಾಡ್ತೀವಿ, ಹೆಂಗೆ ಹೆಂಗೆ ಕೊಲ್ತೀವಿ ಅಂತ ಹೇಳಿದ್ವು ಕತೆ, ಅದು ಅರ್ಥ ಆಗಿದ್ರಿಂದ ಅವರು ಇಮಿಡಿಯೇಟ್ ಆಗಿ ಮಾಧುಸ್ವಾಮಿ ನೇತೃತ್ವದಲ್ಲಿ ಸರ್ಕಸ್ ಮಾಡಬೇಕಾಯಿತು. ನೆಕ್ಸ್ಟ್ ಕಾಂಗ್ರೆಸ್ ಸರ್ಕಾರ ಸರ್ಕಸ್ ಮಾಡಬೇಕಾಯಿತು. ಕಾಂಗ್ರೆಸ್ ಸರ್ಕಾರ ಬಿ ಜೆ ಪಿಗಿಂತ ಮುಂಚೆನೇ ಚಿತ್ರದುರ್ಗದಲ್ಲಿ ತೀರ್ಮಾನ ತಗೋಬೇಕಾಗಿತ್ತು. ಆ ತೀರ್ಮಾನಕ್ಕೆ ನೀವು ಬದ್ಧವಾಗಿದ್ದರೆ, ಇನ್ಕ್ಲೂಡಿಂಗ್ ಹೈಕಮಾಂಡ್ ಕಾಂಗ್ರೆಸ್, ಅವತ್ತು ಸುರ್ಜೇವಾಲಾ ಇದ್ದರು, ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದರು, ಎಲ್ಲ ನಾಯಕರಿದ್ದರು, ಎಸ್ ಸಿ ಎಸ್ ಟಿ ನಾಯಕರು, ಅವರೆಲ್ಲರ ಚಿತ್ರದುರ್ಗ ಡಿಕ್ಲರೇಷನ್, ನಮ್ಮ ಮಾವಳ್ಳಿ ಅಣ್ಣ ಕೂಡ ಅವತ್ತಲ್ಲೇ ಇದ್ದ ವೇದಿಕೆ. ಆ ಡಿಕ್ಲರೇಷನ್ನ ಜಾರಿ ಮಾಡಿಬಿಟ್ರೆ ನೀವು ಸುಪ್ರೀಂ ಕೋರ್ಟ್ಗೆ ಬೆಲೆ ಕೊಟ್ಟಂಗೆ ಆಗ್ತದೆ, ಇಲ್ಲಕ್ರೆ ನಿಮಗೆ ಚೀಮಾರಿ ಆಗ್ತೀವಿ ಅಂತ ಗಟ್ಟಿ ಮನಸ್ಸಿಂದ ಹೇಳ್ಬೇಕು. ಅದನ್ನ ಹೇಳ್ಬಿಟ್ರೆ ಮೂವತ್ತು ದಿನದಲ್ಲಿ ಒಳ ಮೀಸಲಾತಿ ಆಗ್ತದನ್ನೋ ಗ್ಯಾರಂಟಿ ನನಗಂತಿದೆ. ಅದಕ್ಕೋಸ್ಕರ ಆ ಹಿನ್ನೆಲೆಯಲ್ಲಿ ಚರ್ಚೆ ಆಗಲಿ, ಮತ್ತೊಂದು ಹತ್ತು ಜನ ಇಲ್ಲೇ ಕೂಡೋಣ. ಎಲ್ಲ ವಿಚಾರ, ವಿವಿಧ ಆಲೋಚನೆ ಉಳ್ಳವರು ಸೇರಿವಿ ಇಲ್ಲಿ. ಇವ್ನು ಸೇರಿಸೋದು ದೊಡ್ಡ ದುಸ್ಸಾಹಸ, ಅಂಥ ದುಸ್ಸಾಹಸಕ್ಕೆ ನಾವು ಕೈ ಹಾಕಿವಿ. ಬಟ್ ಒಳ ಮೀಸಲಾತಿ ಕೂಡ ಒಂದು ದೊಡ್ಡ ದುಸ್ಸಾಹಸನೇ.